ಹೇಳ ದುಖಾನ್ಕ್ಕೆ ಹೋಗ್ಯಂದ ಕುಂಕುಮ ತುಂಬ ಪಾಪದ ಹುಡುಗನ ಕುಂಕುಮ ತರ್ಲಿಕ್ಕಿಂತ ಹೋಗ್ಯದ ಕುಂಕಮ್ ಚೀಟ್ ಕಟ್ಕೊಂಡದ ಏನು ರೀ ಕುಂಕಮ್ ಚೀಟ್ ಕಟ್ಟಿ ಕೊಟ್ಟು ನಾವು ಅಂಗಡಿಯಮ್ಮ ತಗೊಂಡು ಬರ್ಲಾಕತ್ತದ ಆ ಕಡೆ ಕಡೆ ನೋಡ್ಕೊತ ಬರೋದ್ರೆ ಕಲ್ಲಿಗೆಂದು ಎಡವಿ ಅದ ಎಡವಿ ಅಂದ ಕೆಳಗೆ ಬಿತ್ತದು ಬಿದ್ದ ಒಳಗೆ ಇವನ ಕೈಯನ್ನು ಕುಂಕುಮ ಚೀಟ್ ಹೋಗಿ ಒಂದು ಕಲ್ಲಿನ ಮೇಲೆ ಬಿತ್ತು ಏನ್ರಿ ಒಂದು ಕಲ್ಲಿನ ಮೇಲೆ ಬಿತ್ತು ಬಿದ್ದ ಹುಡುಗಿ ಏನು ಮಾಡ್ತದ ತನ್ನ ಕೈಗೆಟ್ಟು ಬರ್ತದೆ ಆಟ ಬಳ್ಕೊಂಡು ಮತ್ತೆ ಕಾಗದಾಗ ಹಾಕ್ಕೊಂಡು ಅಂದ ಮನೆಗೆ ಬತ್ತು ಇದು ಈ ಕಡೆ ಬರೋದ್ರಾಗೆಂದ ಆ ಹುಡುಗನ ಹಿಂದೆ ಆಕೆ ಕುಂಕುಮನ ಬಳ್ಕೊಂಡು ಹೋಯ್ತಾರೆ ಹುಡುಗ ಆ ಹುಡುಗನ ಹಿಂದೆ ಒಬ್ಬಕ್ಕೆ ಬಂದ್ಲು ಬರುದ್ರಾಗಿಂದ ಅದು ಕುಂಕುಮ ಕಲ್ಲಿನ ಬಿದ್ದಿದ್ದು ನೋಡಲಲ್ಲ ವಾಕ್ಲಕ್ಕೆ ಈಕಿ ನಮಸ್ಕಾರ ಮಾಡಿದ್ದು ಇನ್ನೊಬ್ಬಕಿ ನೋಡಲ್ ಆಕೆ ಮನೆಗೆ ಹೋಗ್ಯಂದ ಯಾಟು ಊದಿನ ಕಡಿ ಎಣ್ಣೆ ತೊಗೊಂಬಂದ್ಲು ತೊಗೊಂಬಂದ ಅದಕ್ಕೆ ಎಣ್ಣೆ ಹಾಕಿ ಅದ್ರ ಮುಂದೆ ಊದಿನ ಕಡೆ ಚೂಸಿದ್ಲು ರೀ ಇದು ಇಡೀ ಊರು ಮಂದಿ ಇವ್ರು ನೋಡ್ಯಂದ್ರೆ ಇಡೀ ಊರು ಮಂದಿನ ಚಲೋ ಬಿಡ್ತು ಓದಿನ ಕಡೆ ತರೋದು ಎಣ್ಣೆ ಹಾಕೋದು ಪೂಜೆ ಮಾಡೋದು ಯಾವಾಗಿಂದ ಇಟ್ಟೆಲ್ಲ ಚಲವಾಯಿತು ಚಲವಾದ ಚಲೋ ಆದ ಮತ್ತೆ ಇದು ಮತ್ತು ಹಂಗೆ ಹಂಗೆ ರೀ ಮತ್ತು ಅದಕ್ಕೆ ಪೂಜೆ ಮಾಡೋಕೋ ಪೂಜಾರಿಗೆ ಇಟ್ರು ಅದಕ್ಕೆ ಪೂಜೆ ಮಾಡೋಕೆ ಪೂಜಾರಿ ಇಟ್ಟರು ಯಾ ದೇವ್ರ ಇದು ಇದು ನಡ ಊರಾಗೆಂದಾಗ ಬಿದ್ದಿತ್ತು ಇದು ಏನ್ರಿ ನಡ ಊರಾಗಿಂದ ಬಿದ್ದಿತ್ತು ಆ ಕಲ್ಲಿನ ಮ್ಯಾಗೆ ಕುಂಕುಮ ಬಿದ್ದಿತ್ತಲ್ಲ ನಡ ಊರಾಗೆಂದ ಬಿದ್ದಿದ್ಕೂಕ ಬಿದ್ದಿದ್ಕೀಗೆ ನಡೂರಕ್ಕೆ ಸರ್ ಇಟ್ಟರು ಅದಕ್ಕೆ ಆಕೆ ನಡು ನಾವು ಸಂಪಾದನೆ ರೊಕ್ಕ ಅಲ್ಲ ಸಂಪಾದನೆ ಮಾಡಿರ್ ಮಾಡಬೇಕಾಗಿರ್ತಕ್ಕಂಥ ಬಂಗಾರ ಅಲ್ಲ ನಾವು ಸಂಪಾದನೆ ಮಾಡಬೇಕಾಗಿರ್ತಕ್ಕಂಥ ಆಸ್ತಿ ಪಾಸ್ತಿಗಳಲ್ಲ ಹಾಗಾದರೆ ಸಂಪಾದನೆ ಮಾಡಬೇಕಾಗಿರ್ತಕ್ಕಂಥದ್ದು ಏನು ಒತ್ತು ಗುಣದಕ್ಕೆ ಕೇಳಿದ್ರೆ ಮಾತು ಹೇಳ್ತಾರೆ ಧನವ ಧನವಗಳಿಸಬೇಕೆಂತಾದೋ ಈ ಜನರಿಗೆ ತಿಳಿಯದಂತಾದೋ ಕಟ್ಟಿದ ಗಂಟು ಬಯಲೊಳಗಿಟ್ಟರೆ ಮುಟ್ಟಲಿ ಬಾರದಂತ ಅದು ಮಡಿವಾಳಪ್ಪನವರು ಹಾಡ್ತಾರೆ ಏನಂತಾರೆ ಅವರು ಧನವ ಗಳಿಸಬೇಕೆಂತಾದೋ ಸಂಪತ್ ಗಳಿಸಬೇಕು ಎಂಥದ್ದು ಗುಣದ ಕೇಳಿದ್ರೆ ಅವ್ರು ಹೇಳ್ತಾರೆ ದನವಗಳಿಸಬೇಕೆಂತಾದೋ ಈ ಜನರಿಗೆ ತಿಳಿಯದಂತಾದೋ ಕಟ್ಟಿದ ಗಂಟು ಬಯಲೊಳಗಿಟ್ಟರೆ ಮುಟ್ಟಲಿ ಬಾರದಂತಾದ ನಾವು ಸಂಪತ್ತನ್ನು ಯಾವುದನ್ನು ಗಳಿಸಬೇಕಂತ ಗುಣ ಕೇಳಿದ್ರ ರೊಕ್ಕದ ಸಂಪದ ಗಳಿಸ್ತೀವಿ ತಿಳ್ಕೊಂಡ್ರ ಅಣ್ಣ ತಮ್ಮನ ಪಾಲ ಕೇಳ್ತಾರೆ ಬೇಡ ರೊಕ್ಕ ಗಳಿಸ್ತೀವಿ ತಿಕೊಂಡಂದ್ರ ಕಾಳುರು ಕಳ್ತನ ಮಾಡ್ತಾರೆ ಇನ್ನು ಅಣ್ಣ ತಮ್ಮಂದಿರಿಂದ ನಾವು ಒಂದು ಅಂದ್ರೆ ನಾವು ನೂರಾರು ಎಕರ ಆಸ್ತಿ ಸಂಪಾದನೆ ಮಾಡಿದ್ವಿ ಎತ್ತಿ ಕುಣಂದ್ರ ಏನ್ರಿ ಅಣ್ಣ ತಮ್ಮಂದಿರಿಂದ ಪಾಲ ಕೇಳ್ತಾರೆ ಆದ್ರ ಯಾರು ಪಾಲ ಕೇಳಿರ್ಬಾರ ಯಾರು ಕಳತನ ಮಾಡ್ಕೊಂಡು ಹೋಗ್ತಾರಲ್ಲ ಕಳತನ ಮಾಡದಂಗ ಮಾಡಿದಂಗೆ ಹೆಚ್ಚಿಗೆ ಆಗತಕ್ಕಂಥ ಸಂಪತ್ತ ಅದು ಯಾವ ಸಂಪತ್ತ ಅತಿ ಕೂಡ ಕೇಳಿದ್ರೆ ಜ್ಞಾನ ಅನ್ನತಕ್ಕಂಥ ಸಂಪತ್ತು ಈ ಜ್ಞಾನ ಅನ್ನತಕ್ಕಂಥ ಸಂಪತ್ತನ್ನು ನಾವು ಸಂಪಾದನೆ ಮಾಡಿದ್ವಿ ವ್ಯತ್ಯಂದ್ರ ಇದನ್ನ ಯಾರು ಕೂಡ ಪಾಲ ಕೇಳಂಗಿಲ್ಲ ಯಾವ ಕಾಲ್ರು ಕೂಡ ಕಳತನ ಮಾಡಂಗಿಲ್ಲ ಇವತ್ತು ನಾನು ನಿಮ್ಮ ಊರಿಗಿಂದ ಪ್ರವಚನದಿಂದ ಹೇಳಕ್ಕೆ ಬಂದೀನಿ ಎಲ್ಲಿದಿಂದ ಬಂದೀನಿ ಕಮ್ಮಿ ಕಮ್ಮಿ ಒಂದು ಎರಡು ನೂರು ಕಿಲೋಮೀಟ್ರದಿಂದ ನಿಮ್ಮ ಊರಿಗೆ ನಾನು ಪ್ರವಚನ ಹೇಳಕ್ಕಂತ ಬಂದೀನಿ ದೋನ್ಸ ಕಿಲೋಮೀಟರ್ದಿಂದ ಇಲ್ಲಿ ಬಂದು ನಾನು ನಿಮಗೆ ಪ್ರವಚನ ಮಾಡಕತ್ತೀನಿ ಪ್ರವಚನ ಹೇಳಕತ್ತೀನಿ ನಾನು ಪ್ರವಚನ ಹೇಳಕ್ಕೆ ತಿನ್ನೆತ್ತಿಕೊಂಡು ಮಾತ್ರಕ ನನ್ನಲ್ಲಿ ಸಂಪತ್ತು ಕಮ್ಮಿ ಹಾಕದತ್ತಲ್ಲ ನಿಮ್ಮ ಮುಂದೆ ನಾನು ಪ್ರವಚನ ಹೇಳ್ದಂಗೆ ಹೇಳ್ದಂಗೆ ನನ್ನಲ್ಲಿ ಸಂಪತ್ತು ಹೆಚ್ಚಿಗೆ ಹಾಕದೆ ಹೊರತಾಗಿ ಕಮ್ಮಿ ಆಗ್ತಕ್ಕಂಥದ್ದಲ್ಲ ಜ್ಞಾನ ಅನ್ತಕ್ಕಂಥದ್ದು ಏನ್ರಿ ಜ್ಞಾನ ವೃದ್ಧಿ ಹಾಕೋತೋಗಕ್ಕದೆ ಇದನ್ನು ಯಾರು ಕಳತನ ಮಾಡಕ್ಕೆ ಬರಂಗಿಲ್ಲ ಯಾರು ಅಣತಮ್ಮರಿಂದ ಪಾಲ ಕೇಳಕ್ಕ ಬರಂಗಿಲ್ಲ ಆ ಸಂಪತ್ತು ಇದು ಜ್ಞಾನ ಅನ್ನತಕ್ಕಂಥ ಸಂಪತ್ತು ಈ ಜ್ಞಾನ ಅಂತಕ್ಕಂಥ ಸಂಪತ್ತನ್ನು ನಾವು ಸಂಪಾದನೆ ಮಾಡಬೇಕಾಗಿತ್ತು ಅಂತಂದ್ರೆ ಇದನ್ನ ಎಲ್ಲಿ ಸಿಗುತ್ತದೆ ಎತ್ತುಕೊಂಡು ನೀವು ಕೇಳ್ಬೋದು ಏನ್ರಿ ಇದು ಎಲ್ಲಿ ಸಿಗುತ್ತದೆ ಇದು ಜ್ಞಾನ ಅಂತ ಸಂಪತ್ತ ಇದು ಎಲ್ಲಿ ಸಿಗ್ತದ ಎಲ್ಲರ ಸಂತೆ ಒಳಗ ಹುಡುಕುದ್ರಿಂದ ಸಿಗುತ್ತದೆ ಏನ್ರಿ ಎತ್ತು ಎತ್ತಿಕೊಂಡ ಕೇಳಿದ್ರ ಅಂದ್ರೆ ಸಿಗತಕ್ಕಂಥದಲ್ಲ ಇದು ನಾವು ಎಲ್ಲರಿಂದ ಲಕ್ಷ ರೂಪಾಯಿ ಗಟ್ಟಲೆ ಕೊಟ್ಟು ನಾವು ತರ್ತೀವಿ ಎತ್ತುಕೊಂಡ ಮಾರ್ಕೆಟ್ ನ ಸಿಗತಕ್ಕಂಥದಲ್ಲ ಇದು ಇನ್ನಿತರ ಊರಿಗೆ ಗೌಡ್ರ ಬಲಿ ಸಿಗೋದಲ್ಲ ಕುಲಕರ್ಣರ ಬಳಿ ಸಿಗೋದಲ್ಲ ಏನರೀ ಒಬ್ಬ ಒಬ್ಬ ವ್ಯಾಪಾರಿ ಬಲಿ ಸಿಗೋದಲ್ಲ ಒಬ್ಬ ನೌಕರಿ ಮಾಡೋನ್ ಬಳಿ ಸಿಗೋದಲ್ಲ ಈ ಜ್ಞಾನ ಅಂತಕ್ಕಂಥ ಸಂಪತ್ತನ್ನು ನಾವು ಗಳಿಸಬೇಕಾಗಿತ್ತು ಅತ್ತಿ ಕುಣದ್ರ ಇದು ಎಲ್ಲಿ ಎತ್ತಿ ಅತ್ತಿ ಕೊಳದ್ರ ಯಾವ ನಮ್ಮ ಕ್ಯಾಡಿಗೆ ಅಪ್ಪ ಅಂತ ಒಬ್ಬ ಗುರುವಿನ ಹತ್ರ ಸಿಗ್ತದೆ ಬರ್ತಾಗಿ ಬೇರೆ ಎಲ್ಲಿನೂ ಕುಣದ ಸಿಗ್ತಕ್ಕಂಥದಲ್ಲ ಜ್ಞಾನ ಇದು ಒಬ್ಬ ಗುರುವಿನಿಂದ ಪಡ್ಕೋಬೇಕು ಇದು ಜ್ಞಾನ ಸಂಪತ್ತ ಇದು ಅಲ್ಲಿ ಇಲ್ಲಿಂದ ಕುಂತ್ರಿಂದ ಸಿಗತಕ್ಕಂಥದಲ್ಲ ಒಬ್ಬ ಗುರುವಿನಲ್ಲಿ ಎಂತ ತಾಕತ್ತದ ತಗೊಂಡ ಕೇಳಿದ್ರೆ ಮಾನವನನ್ನ ಮಹಾದೇವನನ್ನಾಗಿ ಮಾಡ್ತಕ್ಕಂಥ ತಾಕತ್ತಿದೆ ಎನೆ ನರನನ್ನ ಹರನನ್ನಾಗಿ ಮಾಡ್ತಕ್ಕಂಥ ತಾಕತ್ತಿದೆ ಜೀವನನ್ನ ಶಿವನನ್ನಾಗಿ ಮಾಡ್ತಕ್ಕಂಥ ತಾಕತ್ತ ಇದು ಯಾರ ಹತ್ರ ಐತಿ ಅಂತಕೊಂಡ ಕೇಳಿದ್ರೆ ಒಬ್ಬ ಗುರುವಿನನ್ನು ಬಿಟ್ಟರೆ ಮತ್ತೆ ಯಾರ ಹತ್ರ ಕೊಡೋದಿಲ್ಲ ಅದಕ್ಕಾಗಿನೇ ಹಿಂದೆ ಪಾರ್ವತಿ ಪರಮಾತ್ಮನಿಗೆ ಒಂದು ಪ್ರಶ್ನೆ ಮಾಡ್ತಾಳೆ ಏನು ಪ್ರಶ್ನೆ ಮಾಡ್ತಾಳೆ ಹೇ ಪರಮಾತ್ಮ ಈ ಭೂಲೋಕದ ಒಳಗೊಂಡ ಎಟ್ಟು ಜೀವಿಗಳನ್ನು ಸೃಷ್ಟಿ ಮಾಡಿದಿ ಎಂತ ಕುಣ ಕೇಳೋದು ಪಾರ್ವತಿ ಪರಮಾತ್ಮನಿಗೆಂದ ಪ್ರಶ್ನೆ ಮಾಡ್ತಾಳೆ ಪರಮಾತ್ಮ ಈ ಭೂಮಿ ಮೇಲೆ ಜೀವಿಗಳನ್ನೇನು ಸೃಷ್ಟಿ ಮಾಡಿದೆಯಲ್ಲ ಜೀವಿಗಳನ್ನು ಹುಡುಸಿದೆಯಲ್ಲ ಮತ್ತೆ ಎಟ್ಟು ಜೀವಿಗಳದ ವಾತು ಕುಣದ ಕೇಳಿದಾಗ ಪರಮಾತ್ಮ ಅಂತಾನು ಹುಚ್ಚಿ ಈ ಭೂಲೋಕದ ಒಳಗಿಂದ ಎಂಬತ್ತು ನಾಲ್ಕು ಲಕ್ಷ ಜೀವಿಗಳನ್ನು ಸೃಷ್ಟಿ ಮಾಡಿ ಎಟ್ಟು ಜೀವಿ ಎಂಬತ್ನಾಲ್ಕು ಚೌರ್ಯ ಅಹಿಸಿಲ್ಲ ಎಂಬತ್ತು ನಾಲ್ಕು ಲಕ್ಷ ಜೀವಿಗಳನ್ನು ಸೃಷ್ಟಿ ಮಾಡೀನಿ ಅವಾಗಿಂದ ಪಾರ್ವತಿ ಅಟ್ಟಕ್ಕೆ ಬಿಡಲಿಲ್ಲ ಪಾರ್ವತಿ ಒಂದು ಪ್ರಶ್ನೆ ಮಾಡ್ತಾಳೆ ಪರಮಾತ್ಮ ಈ ಚೌರೇಸಿಲಾಕ ಜೀವಿಗಳನ್ನೇನು ಸೃಷ್ಟಿ ಮಾಡಿದೆಯಲ್ಲ ಈ ಎಲ್ಲ ಜೀವಿಗಳೊಳಗೆ ದೊಡ್ಡವರು ಯಾರು ಓದ್ತನ್ನುವಂತ ಪ್ರಶ್ನೆ ಮಾಡ್ತಾ ದೊಡ್ಡ ಜೀವಿಯವದು ಪರಮಾತ್ಮ ಅಂತಾನೆ ಹುಚ್ಚಿ ಈ ಎಲ್ಲ ಎಂಬತ್ತು ನಾಲ್ಕು ಲಕ್ಷ ಜೀವರ ಜೀವರಾಶಿಗಳು ಬಹುಶಃ ಅಂದ್ರೆ ನಾವು ಬರೇ ಮನುಷ್ಯರು ಅಟ್ಟೆ ಹುಟ್ಟಿವೇನು ಈ ಭೂಮಿ ಮೇಲೆ ತಗೊಂಡ ನಂಗೆ ನಾವು ದಿಮಾಕಿನಾಗೇನು ತಿರುಗಾಡ್ತೀವಲ್ಲ ನಾವು ಮನುಷ್ಯರು ಅಟ್ಟೆ ಹುಟ್ಟಿಲ್ಲ ಎಂಬತ್ತು ನಾಲ್ಕು ಲಕ್ಷ ಜೀವಿ ರಾಶಿಗಳು ನೀರಿನಿಂದ ಹುಡುತಕ್ಕಂಥವು ಇಪ್ಪತ್ತೊಂದು ಲಕ್ಷ ಏನು ರೀ ಮೈ ಬೆವರಿನಿಂದ ಹುಡ್ತಕ್ಕಂಥವು ಇಪ್ಪತ್ತೊಂದು ಲಕ್ಷ ತಾಯಿ ಗರ್ಭದಿಂದ ಹುಡತಕ್ಕಂಥವು ಇಪ್ಪತ್ತೊಂದು ಲಕ್ಷ ಅಂಡಿದಿಂದ ಹುಡ್ತಕ್ಕಂಥವು ಇಪ್ಪತ್ತೊಂದು ಲಕ್ಷ ಒಟ್ಟು ಎಂಬತ್ತು ನಾಲ್ಕು ಲಕ್ಷ ಜೀವಿ ರಾಶಿಗಳದವು ನೋಡಿ ತಾಯಿ ಗರ್ಭದಿಂದ ಹುಡ್ತಕ್ಕಂಥ ಜೀವಿಗಳು ಯಾವುವು ಮನುಷ್ಯನನ್ನು ಮೊದಲು ಮಾಡಿಕೊಂಡು ಪ್ರಾಣಿಗಳನ್ನು ಮೊದಲು ಮಾಡಿಕೊಂಡು ಇವೆಲ್ಲ ಏನವಲ್ಲ ನಾವೆಲ್ಲ ತಾಯಿ ಗರ್ಭದಿಂದ ಹುಟ್ಟಿರ್ತಕ್ಕಂಥವ್ರು ನೋಡ್ರಿ ಜಗತ್ತು ಸೃಷ್ಟಿ ಎಟ್ಟಿದ್ವು ಅದ ನಾವೆಲ್ಲ ಏನು ಮನುಷ್ಯರ ಮನುಷ್ಯನ ಮೊದಲು ಮಾಡಿಕೊಂಡು ಕೆಲವು ಪ್ರಾಣಿಗಳು ಎಮ್ಮೆ ಕ್ವಾಣ ಇವೇನು ಎತ್ತ ಇಂಥ ಎಲ್ಲ ಏನು ಪ್ರಾಣಿಗಳದವಲ್ಲ ಇವು ತಾಯಿ ಗರ್ಭದಿಂದ ಹುಟ್ಟಿರ್ತಕ್ಕಂಥವು ಇನ್ನು ಕೆಲವೇನದ ಬಲ ಅಂಡಿದಿಂದ ಹುಡುತಾವ ತತ್ತಿ ತತ್ತಿ ಅಂತೀವಿ ತತ್ತಿದಿಂದ ಹುಡ್ತಕ್ಕಂಥ ಇಪ್ಪತ್ತೊಂದು ಲಕ್ಷ ಅವ ಸುಮ್ಮನೆ ನಿಮಗೆಂದ್ರೆ ತಿಳಂಗ್ ಹೇಳ್ಬೇಕಂದ್ರೆ ಕೋಳಿ ಗುಬ್ಬಿ ಕಾಗಿ ಇಂಥವೆಲ್ಲ ಏನು ಅದಾವಲ್ಲ ಇವೆಲ್ಲ ತತ್ತಿಯಿಂದ ಹುಡುತಕ್ಕಂಥವು ಅಂಡಿಯಿಂದ ಹುಡುತಕ್ಕಂಥವು ಇನ್ನು ಆಶ್ಚರ್ಯ ಏನು ಒತ್ತಿಕೊಂಡು ಅಂದ್ರೆ ನೀರಿನೊಳಗಿಂದ ಹುಡುತಕ್ಕಂಥವು ನೀರಿನಿಂದ ಏನೆಲ್ಲ ಇಪ್ಪತ್ತೊಂದು ಲಕ್ಷ ಜೀವಿಗಳನ್ನು ನೀರಿನಿಂದ ಹುಡುತವೆ ಯಾವವು ಸುಮ್ಮನೆ ನಿಮಗೆಂದು ತಿಳಂಗಿಂದು ಹೇಳಬೇಕುಕೊಂಡಂದ್ರ ಮೀನ ಬೇಡ ಮೀನು ಮಾಡ ದೂರಾಯ್ತು ನಮ್ಮ ಊರಾಗೇನು ಕಚ್ಚ ಮಚ್ಚರ್ ಏನದವಲ್ಲ ಮಚ್ಚರ್ ಅದಾವಲ್ಲ ರೀ ನೀವು ಮಚ್ಚಾರ್ ಅಂತೀರಿ ಕಡೆ ಯಾಕಂದ್ರೆ ಒಂದೊಂದು ಕಡೆ ಭಾಷೆ ಒಂದೊಂದು ಕಡೆ ಅಂತ ನಮ್ಮ ಕಡೆ ಚುಕ್ಕಡ ಅಂತಾವ ಏನ್ರಿ ಈ ಕಡೆ ನೀವೇನಂತೀರಿ ಮಚ್ಚಾರ್ ಅಂತೀರಿ ಆ ಕಡೆ ಮುಂದೆ ಹೋದೀವಿ ಅಂದ್ರೆ ಸೊಳ್ಳೆ ಅಂತಾರೆ ಏನ್ರಿ ನಮ್ಮ ಬಿಜಾಪುರ ಜಿಲ್ಲಾದಾಗೆ ಅಂದ್ರೆ ಕಡೆ ಹುಳ ಅಂತಾವ ಏನಿ ಒಂದೊಂದು ಕಡೆದು ಒಂದೊಂದು ಥರದ ಭಾಷೆ ನಿಮ್ಮಲ್ಲೆಲ್ಲ ಮಚ್ಚಾರ ತಗೊಂಡು ಅಂತೀರಿ ಯಾಕಂದ್ರೆ ನಿಮ್ಮದೆಲ್ಲ ಮರಾಠಿ ಏನರೀ ನಿಮ್ದೆಲ್ಲ ಶಿಕ್ಷಣದೆಲ್ಲ ಮರಾಠಿನೇ ಆಗಿರ್ತ ಮಾತಾಡ್ದು ಮಾತ್ರ ಕನ್ನಡ ಮಾತಾಡ್ತೀರಾ ಆಟೆ ನೀವೆಲ್ಲ ಮಸ್ಯಾರಿ ಅಂತಕೊಂಡಂತೀರಲ್ಲ ಇವೆಲ್ಲ ಏನು ಹುಡ್ತಾವಲ್ಲ ಇವು ನೀರಿನಿಂದ ಹುಡ್ತಕ್ಕಂಥವು ನೀರಾಗಿ ಹುಡ್ತಕ್ಕಂಥವು ಇನ್ನು ಕೆಲವಾದವು ನೋಡ್ರಿ ಆಶ್ಚರ್ಯ ಏನು ಹೊತ್ತು ತಿಕೊಂಡಂದ್ರ ಮೈ ಬೆವರಿನಿಂದ ಹುಡ್ತಾವತ್ತ ಇಪ್ಪತ್ತೊಂದು ಲಕ್ಷ ಜೀವಿಗಳು ಇದರಿಂದ ಮೈ ಬೆವ್ರಿನಿಂದ ಎಲ್ಲ ಪ್ರಾಣಿಗಳ ಮೈ ಬೆವ್ರಿನಿಂದ ಒಟ್ಟು ಇಪ್ಪತ್ತೊಂದು ಲಕ್ಷ ಜೀವಿಗಳನ್ನು ಹುಡ್ತಾವತ್ತೆ ಆ ಮೈ ಬೆವ್ರಿನಿಂದ ಅಂಥವು ಯಾವ ಹುಡ್ತಾವ್ರಿ ಅಂತಕೊಂಡು ಕೇಳಿದ್ರೆ ಅದು ಹೆಣ್ಮಕ್ಳಿಗೆ ಗೊತ್ತದ ತಲೆನೇ ಏನ ನೀವೇನಂತೀರ ಅದಕ್ಕೆ ಮರಾಟೆ ತಲೆನೇ ಏನಾದ್ರೆ ಬೆವ್ರನಿಂದ ಹುಟ್ಟದ್ದು ಇಂಥ ಬರೀ ಒಂದು ಏನು ಅಂತಕೊಂಡು ಅಲ್ಲ ಇಂಥ ಜೀವಿಗಳನ್ನು ಇಪ್ಪತ್ತೊಂದು ಲಕ್ಷ ಜೀವಿಗಳದಾವೆ ಪರಮಾತ್ಮ ಅಂತನ ಈ ಎಲ್ಲ ಇಪ್ಪತ್ತೊಂದು ಲಕ್ಷ ಜೀವಿಗಳೊಳಗ ಯಾವ ಎಂಬತ್ತು ನಾಲ್ಕು ಲಕ್ಷ ಜೀವಿಗಳೊಳಗ ಮನುಷ್ಯ ಜೀವಿ ಅನ್ನತಕ್ಕಂಥವು ಅದಾನೆ ಮನುಷ್ಯ ಜೀವಿ ಅನ್ನತಕ್ಕಂಥ ದೊಡ್ಡ ಮಧಾನ ಆತ್ಕೊಂಡಾಗ ಪಾರ್ವತಿಗೆ ಅಟ್ಟೆ ಸಮಾಧಾನ ಆಗಲಿಲ್ಲ ಹಾಗಾದ್ರೆ ಪರಮಾತ್ಮ ಈ ಮನುಷ್ಯರೊಳಗಿಂದ ಯಾರು ದೊಡ್ಡವರು ಹೊತ್ತುಕೊಂಡು ಪ್ರಶ್ನೆ ಮಾಡ್ತಾ ಮನುಷ್ಯರಿಂದ ದೊಡ್ಡವರು ಕರೆ ಮನುಷ್ಯ ಶ್ರೇಷ್ಠ ನಿಜ எல்ல மனுஷரகந்தவர் யார ஒத்துக்கொண்டன பிரதாக ஆகின்ற பரமாத்மா அந்தானே பார்வதி பரே மனுஷரல்ல எல்லா ஜீவிகளொழகித்தன குடிந்த பூலோக்கொழானே அவ யாரும் ஒத்துக்கொண்டே கேதிர சிவபுராணிக ஸ்பஷ்டவாக நுரோரதிகம் நுரிகம் நுரோரதிகம் நோடு பரமாத்மேர்த்த மாத்தியது இது எல்லாரே மனுஷரொழிகொடமல்ல நன்கிந்தல கொடுந்த பூமி மேலேந்தொடமதானே அவனு யாரும் ஒத்துக்கொண்ட கேதிர்கிந்த குருவின் விட்ட ஜகத்தினொழிகாரும் தொடவர ஏன்றினாகிர் தக்கம்மா ஏ யாக்கொட்மாத்துக்கொண்ட கேத நின் வந்து மாத்தினொழிகே நானும் குருவிக சிவ ஆகில வர்த்தது குருவிந்த ப்ரம்மன்க்குது குருவிந்த விஷ்ணு ஆலக்கு வர்த்தது ஏன் திரிமூர்த்தி குடந்த ஒவ்வொரு ஆலக்கிந்த வரங்கில ಯಾಕ ಮಾನವನನ್ನು ದೇವರನ್ನಾಗಿ ಮಾಡ್ತಕ್ಕಂಥ ಸಾಮರ್ಥ್ಯ ಒಬ್ಬ ಗುರುವಿನ ಬೆಲೆ ಐತೆ ಹೊರತಾಗಿ ಇಲ್ಲದಿದ್ದರೆ ಬೇರೆದವ್ರು ಯಾರು ಹತ್ರ ಕೊಡೋದು ಇಲ್ಲ ಇವತ್ತು ನೀವು ಲಕ್ಷ ಅಲ್ಲ ಒಂದು ಸುಮಾರು ಒಂದು ಎಂಟತ್ತು ಕೋಟಿ ರೂಪಾಯಿ ಖರ್ಚು ಮಾಡೋದು ಗುಡಿ ಕಟ್ಟಿರಿ ಕಲ್ಪನೆ ಹೇಳ್ತೀನಿ ನಿಮಗೆ ನೀವು ಒಂದು ಎಂಟತ್ತು ಲ ಕೋಟಿ ರೂಪಾಯಿ ಖರ್ಚು ಮಾಡೋದು ದೇವಸ್ಥಾನ ಕಟ್ಟಿರಿ ಒಂದು ಕೋಟಿ ರೂಪಾಯಿ ಖರ್ಚು ಮಾಡಿ ದೇವ್ರ ಮೂರ್ತಿ ಮಾಡಿಸಿರಿ ಏನು ರೀ ಇಲ್ಲ ಈಗರೆ ದೇವರುಗಳು ಎಲ್ಲ ಕಡೆ ಹೆಚ್ಚಾಗ್ಯಾವ ನಿಮ್ಮ ಕಡೆ ಅದಾವೇನಿಲ್ಲ ಗೊತ್ತಿಲ್ಲ ನಮ್ಮ ಕಡೆ ಭಾಳ ದೇವ್ರುಗಳು ದೇವರ ಗಲ್ಲಿಗೆ ಒಂದೊಂದು ದೇವ್ರ ಅದಕ್ಕೆ ಮತ್ತೆ ಹೊಡೆದೇಡೋದು ಇದು ನನ್ನ ದೇವರು ಶ್ರೇಷ್ಠ ಇದು ನಿನ್ನ ದೇವರು ಶ್ರೇಷ್ಠ ಜಗತ್ತಿನ ದೇವ್ರುಗಳು ಭಾಳ ನಮ್ಮಲ್ಲೇ ಒಂದು ದೇವ್ರಾಗ್ಯದ ನಮ್ಮ ಮುರಾಕೆ ಅದು ಹುಡುಗ ಇದು ಏನು ತಾಯಿ ಏನು ಮಾಡ್ಯಾಳ ಅಂಗಡಿಗೆ ಹೋಗಿ ಕುಂಕುಮ ತೊಗೊಂಬ ಅತ್ಕೊಂಡು ಹೇಳಿ ಕಳಿಸ್ಯಾಳ ದುಖಾನಕ್ಕೆ ಹೋಗ್ಯಂದ ಕುಂಕುಮ ತೊಂಬ ಪಾಪದ ಹುಡುಗನ ಕುಂಕುಮ ತರ್ಲಿಕ್ಕಿಂತ ಹೋಗ್ಯದ ಕುಂಕುಮ ಚೀಟ್ ಕಟ್ಕೊಂಡದ ಏನ್ರಿ ರೀ ಕೂಕಂ ಕಟ್ಟಿ ಕೊಟ್ಟು ನಾವು ಅಂಗಡಿಯವ ತಗೊಂಡು ಬರ್ಲಿಕ್ಕತ್ತದ ಆ ಕಡೆ ಕಡೆ ನೋಡ್ಕೊತ ಬರೋದ್ರೆ ಕಲ್ಲಿಗೆ ಅಂದ ಎಡವಿ ಅದ ಎಡವೆ ಅಂದ ಕೆಳಗೆ ಬಿತ್ತದು ಬಿದ್ದ ಬಳಕೆ ಇವನ ಕೈಯನ್ನು ಕೂಕಂ ಚೀಟ್ ಹೋಗಿ ಒಂದು ಕಲ್ಲಿನ ಮೇಲೆ ಬಿತ್ತು ಏನ್ರಿ ಒಂದು ಕಲ್ಲಿನ ಮೇಲೆ ಬಿತ್ತು ಬಿದ್ದ ಬಳಕೆಂದು ಅದು ಹುಡುಗ ಏನು ಮಾಡ್ತದ ತನ್ನ ಕೈಗೆ ಏಟ್ ಬರ್ತದೆ ಆಟ ಬಳ್ಕೊಂಡು ಮತ್ತೆ ಕಾಗದಾಗ ಹಾಕ್ಕೊಂಡು ಕಟ್ಕೊಂಡು ಅಂದ ಮನೆಗೆ ಬತ್ತು ಇದು ಈ ಕಡೆ ಬರೋದ್ರಾಗಿಂದ ಆ ಹುಡುಗನ ಹಿಂದೆ ಆಕೆ ಕುಂಕುಮನ ಬಳ್ಕೊಂಡು ಹೋಯ್ತಾರೆ ಹುಡುಗ ಆ ಹುಡುಗನ ಹಿಂದೆ ಒಬ್ಬಕ್ಕೆ ಬಂದು ಬರೋದ್ರಾಗೆಂದ್ರೆ ಅದು ಕುಂಕುಮ ಕಲ್ಲಿನ ಬಿದ್ದಿದ್ದು ನೋಡ್ದಲ್ ವಾಗ್ಲಿಕ್ಕೆ ಈಕಿ ನಮಸ್ಕಾರ ಮಾಡಿದ್ದು ಇನ್ನೊಬ್ಬಾಕಿ ನೋಡೋದು ಅಕ್ಕಿ ಮನೆಗೆ ಹೋಗಿ ಅಂದ್ರೆ ಎರಡು ಊದಿನ ಕಡ್ಡಿ ಎಣ್ಣೆ ತೊಗೊಂಬಲ್ ತೊಗೊಬಂದ ಅದಕ್ಕೆ ಎಣ್ಣೆ ಹಾಕಿ ಅದ್ರ ಮುಂದೆ ಊದಿನ ಕಡಿ ಚೂಸದ್ಲು ಏನು ರೀ ಇದು ಇಡೀ ಊರು ಮನೆ ಇವ್ರು ಅಂದ ಇಡೀ ಊರು ಮಂದಿನ ಚಲೋ ಬರ್ತು ಊದಿನ ಕಡಿ ತರೋದು ಎಣ್ಣೆ ಹಾಕೋದು ಪೂಜೆ ಮಾಡೋದು ಯಾವಾಗಿಂದ ಇಟ್ಟೆಲ್ಲ ಚಲೋ ಆಯಿತು ಚಲೋ ಆದ ಬಳಕೆಂದ್ರೆ ಇದು ಮತ್ತು ಹಂಗೆ ಹಂಗೆ ಬಿಡ್ತಾರ್ರೀ ಮತ್ತು ಅದಕ್ಕೆ ಪೂಜೆ ಮಾಡೋಕೆ ಹೋಗಿ ಪೂಜಾರಿ ಇಟ್ರು ಅದಕ್ಕೆ ಪೂಜೆ ಮಾಡಕ್ಕೆ ಪೂಜಾರಿ ಇಟ್ಟರು ಯಾವ ದೇವ್ರಿದು ಇದು ನಡ ಊರಾಗೆಂದಾಗ ಬಿದ್ದಿತ್ತಿದ್ವು ಏನು ನಡ ಊರಾಗೆಂದ್ರೆ ಬಿದ್ದಿತ್ತು ಆ ಕಲ್ಲಿನ ಮ್ಯಾಗೆ ಕುಂಕುಂಬ ಬಿದ್ದಿತ್ತಲ್ಲ ನಡ ಊರಾಗೆಂದ ಬಿದ್ದಿದ್ದಕ್ಕೆ ಕೂಕೊಂಬಿದ್ದಕ್ಕೆ ಈಗ ನಡೂರಕ್ಕೆ ಹೆಸರು ಇಟ್ಟು ಅದಕ್ಕೆ ಆಕೆ ನಡೂರಕ್ಕೆ ಅದಕ್ಕೆ ಪೂಜೆ ಮಾಡೋಕೆ ಪೂಜಾರಿಗಿಟ್ರು ಇಟ್ಟರು ಏನ್ರಿ ಅದಕ್ಕೆ ಗುಡಿನ ಕಟ್ಟಿದ್ರು ನಡ ಊರಾಗ ನಡ ಊರಾಗಿಂದ ಗುಡಿ ಕಟ್ಟಿದ್ರು ಅವ ಪೂಜೆ ಮಾಡೋ ಕೂದಲ ಬಿಟ್ಟ ಅವನು ಮಯ್ಯಾಗೆಂದಕ್ಕೆ ನಡೂರಕ್ಕೆ ಬರ್ಲಕ್ಕ ಏನ್ರಿ ನಿಮ್ಮ ಕಡೆ ಹೇಳಿಕೆ ಹೇಳೋರು ಅದರನ್ನಿಲ್ಲ ನಮ್ಮ ಊರಾಗೆ ಬರ್ಲಕ್ಕತ್ತಾಳ ನಾವು ಕ್ಯಾಡಿಗೆ ಅಪ್ಪುಗಳು ಸನ್ಯಾಸಿಯಾಗಿ ನಲ್ವತ್ತು ವರ್ಷ ಆಯ್ತು ಮುಂಜಾನೆ ಮೂರು ಸಾರಿ ಜಳಕ ಮಾಡೇ ಮಾಡ್ತೀವಿ ಪೂಜೆ ಮಾಡ್ಕೊಂಡೇ ಮಾಡ್ಕೊತೀವಿ ಒಂದು ದೇವರು ಮಯ್ಯ ಬರಲ್ಲ ನಾವು ಹೇಳಿಕಿನಿ ಹೇಳ್ಬೇಕತ್ತೀವಿ ಹೇಳಿಕೆ ಹೇಳೋರು ರೊಕ್ಕ ಭಾಳ ಕೊಡ್ತೀರಾ ನೀವು ಪ್ರವಚನ ಹೇಳೋರು ಕೊಡೋಲ್ಲ ಹೇಳಿಕೆ ಅವರು ಹೇಳಿಕೆ ಭಾರಿ ಚೆಂದ ಹೇಳ್ತಿರ್ತಾರೆ ಈ ಕಡೆ ಹೇಳ್ತಾರಲ್ಲ ಗೊತ್ತಿಲ್ಲ ನಮ್ಮ ಕಡೆ ನೋಡ್ಬೇಕು ಯಾರೇ ಶ್ರೀಮಂತರು ಲೇ ಅವು ಸೀರೆ ಕೇಳೋಳ ಯಾವತ್ತು ತರ್ತೀನಿ ಅವತ್ತು ತಂದೆ ಬಿಟ್ಟು ನಾವು ಏನ್ರಿ ಹಂಗೆ ಅವ ಪಾಪ ಹೋಗಿ ಸೀರೆ ತಂದು ಕೊಟ್ಟನೇ ಈ ಅವು ಚಳಿಲ ನಡುರಾಕಿ ಅವನು ಮನೆ ಹೆಣತಿ ಗುಂಬಿರ್ತಾಳೆ ಸೀರೆ ತೊಗೊಂಬ ತಂದು ಆ ಮನೆ ಹೆಣತಿ ಏನು ಹೇಳಿರ್ತಾಳಲ್ಲ ಅಲ್ಲಿ ಬಂದ ದೇವ್ರು ಬರ್ತಾನೆ ನೋಡ್ರಿ ಯಾರ ಶ್ರೀಮಂತರು ನೋಡಿದ ಅವ್ನ ಅವ್ರಿಗೆ ನಗು ಬರಬಾರ್ದಂಥೇಳಿ ಕೂದಲೇ ಹಾಕಿಬಿಟ್ಟಿರ್ತಾರೆ ಕೂದಲು ಮಾರಿಗೆ ಹಾಕಿರ್ತಾರೆ ನಾಚಿಕೆ ಬರಬಾರ್ದ ತಂದು ಯಾವಾಗೆಂದ ಕೂದಲಾ ಮಾರಿಗೆ ಹಾಕಿಲೇ ಅವು ನತ್ನಿ ಕೇಳಲ್ಲ ನತ್ನಿ ಆಗಿಂದ ನತ್ತಿನೇ ಯಾಕೆ ನಾ ಇದನ್ನು ಹೇಳಕತ್ತಿನ ಎತ್ಕೊಂಡು ಕೇಳಿದ್ರೆ ಬಹುಶಃ ನೂರಕ್ಕಿಂತ ಎಂಬತ್ತು ಪರ್ಸೆಂಟ್ ಅಂದ ಇಂಥ ದೇವರುಗಳು ಹೆಚ್ಚಾಗ್ಯಾವ ಅದು ಓಣಿಗೆ ಒಂದೊಂದು ದೇವರ ಗಲ್ಲಿಗೆ ಒಂದೊಂದು ದೇವರ ಏನ್ರಿ ನಾವು ಶರಣರ ಮಾತುಗಳನ್ನು ನಾವು ಎಲ್ಲರೂ ಕೂಡ ಮರೆತು ಬಿಟ್ಟಿವಿ ಅವರು ಶರಣ್ರು ಎಷ್ಟು ಚೆನ್ನಾಗಿ ಅಂತ ಹೇಳ್ತಾರೆ ದೇವನೊಬ್ಬ ನಾಮ ಹಲವು ಪರಮ ಪತಿರುತಿಗೆ ಗಂಡನೊಬ್ಬ ಒಬ್ಬ ಪತಿರುತಿ ಆಗಿರ್ತಕ್ಕಂಥ ಹೆಣ್ಣಿಗೆ ಗಂಡ ಒಬ್ನೇ ಹೆಂಗನೋ ಈ ಜಗತ್ತಿನೊಳಗ ಹುಟ್ಟಿರ್ತಕ್ಕಂಥ ಜೀವಿಗಳಿಗೆ ಪರಮಾತ್ಮ ಒಬ್ಬನೇ ನೀವು ಹೆಸರು ಏನಾದ್ರೂ ಕರೀರಿ ಇಲ್ಲೇ ನೋಡ್ರಿ ಈಗ ಅದು ಪರಮೇಶ್ವರ ಗುಡಿ ಇದು ಮಲ್ಲಯ್ಯನ ಗುಡಿ ಮಲ್ಲಯ್ಯಾರು ಪರಮೇಶ್ವರ ಯಾರು ಯಾರ್ರೀ ಇವ ಅತ್ತಿ ಮಗನ ಇವ ಏನ್ರಿ ಪರಮೇಶ್ವರ ಸ್ವಾದರ್ಮವನು ஹெசர் வந்தேசேர் அதுவ பரமேர் அந்த பரமாத்மனே மல்லைய அந்த கூட பரமாத்மனே நீசரின கருதும் கூட அது பரமாத்ம ஒே முட்டது பர்த்தாக ஜகத்தினொழிக சாகிர் தேவருகள் இல்ல ஏன் தேவருகள் கூட இல்ல தன்ன தான தானே தானே அப்பிரமண கூடலேவ இத்தங்கொபனேதான ನಾವೆಲ್ಲ ಏನು ಮಾಡಕತ್ತೀವಿ ಅವನನ್ನೆಂದ ಪರಮೇಶ್ವರ ಅಂತ ಕರಿತೀವಿ ಮಲ್ಲಯ್ಯದ ಕರಿತೀವಿ ಯಾರ ಅಂತ ಕೂಡ ಕರೀತಾರ ಯಾರು ಅಂತ ಕೂಡ ಕರೀತಾರ ಯಾರೆಂದ ಸಂಗಮನಾಥ ಅಂತಾರೆ ಯಾರ ತಮ್ಮ ಮನಸ್ಸಿಗೆಂದ ತಮ್ಮ ಭಕ್ತಿ ಯಾವ ಹೆಸರಿನೊಳಗಿರ್ತದೋ ಆ ಹೆಸರಿನಿಂದ ಕರಿವಲ್ರಾಕ ಆದ್ರೆ ಇರ್ತಕ್ಕಂಥ ಭಗವಂತ ಒಬ್ಬನೇ ಇನ್ನು ಯಾವುದೇ ಹೆಸರಿನಿಂದ ಕೂಗಿದ್ರು ಹೋಗಿ ಮುಟ್ಟದ ಒಬ್ಬನಿಗೆ ಅವನಿಗೆ ಆಕಾರ ಇಲ್ಲ ಅವನಿಗೆ ರೂಪಿಲ್ಲ ನಿಮ್ಮಂಗ ತಿರುಗಾಡವಲ್ಲ ಕಣ್ಣಿಗೆ ಕಾಣದಾಗಿರ್ತಕ್ಕಂಥ ಆಗಿರ್ತಕ್ಕಂಥ ಪರಮಾತ್ಮ ನಮ್ಮ ಒಳಗೆ ಅದಾನ ಏತ್ರಿ ನಮ್ಮ ಒಳಗೆ ಇರ್ತಕ್ಕಂಥ ಪರಮಾತ್ಮನನ್ನು ನಾವು ಹೊರಗೆ ಹುಡುಕಲಕ್ಕತ್ತೀವಿ ನಮ್ಮ ಅದನ್ನು ಪರಮಾತ್ಮ ಒಂದು ವೇಳೆಯಿಂದ ಪರಮಾತ್ಮ ಇರಲಿಲ್ಲ ಅಂತ ನಾವು ಪ್ರವಚನ ಮಾಡಕ್ಕೆ ಬರ್ತಿದ್ದಿಲ್ಲ ಒಂದು ವೇಳೆ ನಿಮ್ಮಲ್ಲಿಂದ ಪರಮಾತ್ಮ ಇರಲಿಲ್ಲ ನೀವು ಪ್ರವಚನ ಕೇಳೋಕೆಂದು ಬರ್ತಿದ್ದಿಲ್ಲ ಜಗತ್ತಿನ ಒಂದು ಹುಲ್ಲು ಕಡ್ಡ ಪರಮಾತ್ಮದೇ ಪರಮಾತ್ಮ ಆ ಹುಲ್ಲು ಕಡ್ಡಿಯೊಳಗ ಇರಲಿಲ್ಲ ಹುಲ್ಲು ಕಡ್ಡಿನ ಕೂಡ ಅಳಗಾಡ್ತಿದ್ದಿಲ್ಲ ಹುಲ್ಲು ಕಡ್ಡಿನ ಕೂಡ ಹಚ್ಚಿಗಿರ್ತಿದ್ದಿಲ್ಲ ಬೆಳೀತಿದ್ದಿಲ್ಲ ಅದ್ರ ಒಳಗೆ ನಾವು ಪರಮಾತ್ಮ ಅದನ್ನು ಕುಣಂದೆ ಆ ಹುಲ್ಲು ಕಡ್ಡಿನ ಕೂಡ ಬೆಳಿಲಿಕ್ಕೆ ಕಲ್ಪನೆ ಇರಲಿ ಮಗ ನೀವು ಜೋಳ ಬಿತ್ತೀರಿ ಬೇರೆ ಕಡ್ಲಿ ಬಿತ್ತೀರಿ ನೀವು ಬಿತ್ತುವಂತ ಕಡ್ಲಿ ಅಂದ್ರೆ ಹಿಂಗೆ ಸೀದಾನೇ ಬಿತ್ತಬೇಕೇನು ಬಿತ್ತಂಗಿಲ್ಲ ಅಲ್ಲಿ ಕುರಿಗಿ ಮೇಲೆ ಏನ್ರಿ ಸೀದಾ ಬಿತ್ತಿರ ನೀವು ಅಯ್ಯ ಹಿಂಗೆ ಇರಬೇಕಂತಕೊಂಡು ನೀವು ಬಿತ್ತಿರ ನೀವು ಸುಮ್ಮನೆ ಕೈ ಹೆಂಗೆ ಬರ್ತಾ ಹಂಗೆ ತೋಣ ಅಂತ ಬಿತ್ಕೊತೋಗಿ ಬಿಡ್ತೇವೆ ಕಡಲೆ ಕಾಳು ಕೆಳಗರೆ ಮಾರಿ ಮಾಡಿ ಬಿದ್ದಿರ್ತದೆ ಮ್ಯಾಲರೆ ಮಾಡಿ ಮಾರಿ ಮಾಡಿ ಬಿದ್ದಿರ್ತದೆ ಅಡ್ಡರೇ ಬಿದ್ದಿರ್ತದೆ ಹೆಂಗರ ಬಿದ್ದಿರ್ತದೆ ಆದರೆ ಬೆಳಿ ಬರೆದು ಮಾತ್ರ ಏನ್ರಿ ಜ್ವಾಳ ನೀವು ಹೆಂಗನು ಬಿತ್ತಿರ್ತೀರಿ ಆದರೆ ಬೆಳಿ ಬರೆದು ಮಾತ್ರ ಸೀದಾನೇ ಬರ್ತದಿಲ್ಲ ಯಾಕೆ ಬರ್ತದ ಅದು ಕೂಡ ಕೇಳಿದ್ರೆ ಅದ್ರ ಒಳಗಿಂದ ಭಗವಂತ ಅದನ ಆ ಭಗವಂತನೇ ಅದಕ್ಕೆ ಅಂದ ಬೆಳೆಸಬೇಕೆ ಬರ್ತಾಗಿ ನಾವು ನೀವು ಯಾರೂ ಕೂಡ ಬೆಳೆಸಲಿಕ್ಕೆ ಆಗಂಗಿಲ್ಲ ಹೇಳ್ತಾನಿಲ್ಲ ಶರಣರ ಒಂದು ಮಾತು ಹೇಳ್ತಾರೆ ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಸುಳಿದು ಸೂಸುವ ಗಾಳಿ ನಿಮ್ಮ ದಾನ ಎತ್ತು ನಿಮ್ಮ ದಾನ ಬಿತ್ತು ನಿಮ್ಮ ದಾನ ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳೇ ನಂಬಿರ ಮನತ ನೋಡು ಪರಮಾತ್ಮ ಇದು ಎಲ್ಲಾನು ಕೂಡ ಕೊಟ್ಟಿದ್ದೆಂದು ಪರಮಾತ್ಮನೇ ನಮ್ಮ ಕಣ್ಣಿಗಿಂದ ಕಾಣಂಗಿಲ್ಲ ಏನ್ರಿ ಭೂಮಿ ಕೊಟ್ಟವ ಪರಮಾತ್ಮ ಅನ್ನ ಕೊಟ್ಟವ ಪರಮಾತ್ಮ ನೀರು ಕೊಟ್ಟವ ಪರಮಾತ್ಮ ಬೇಡ ಅಟ್ಟಿ ಎಲ್ಲ ನಮ್ಮ ನಮ್ಮ ಈ ಈ ಜೀವನ ಶರೀರ ಅಂತ ಕೊಟ್ಟವನೇ ಪರಮಾತ್ಮ ನೋಡ್ರಿ ಎಷ್ಟು ಚಂದ ಅನ್ನೋ ಭಗವಂತನ ಎಂಥ ಎಂತ ಕಲಿಯೋದು ಈಗಿಲ್ಲಿ ಮಲ್ಲೈನ ಗುಡಿಯಾಗ ಹೋಗಿ ನೋಡಿದ್ವಿ ಏನ್ರಿ ಮೂರ್ತಿ ಎಷ್ಟು ಚಂದ ಮಾಡ್ರಿ ಪಾ ಚಂದ ಚೆಂದ ರಾತ್ರಿ ರಾತ್ರಿಕೊಂಡು ಅಪ್ಪವ್ರು ಅಂದರು ಭಾಳ ಲಕ್ಷಣ ಆಗೈತಿ ಪಾ ಮೂರ್ತಿ ಎಷ್ಟು ಚಂದ ಮಾಡ್ಯಾರ ಆತ್ಕೊಂಡು ಹಿಂಗೆ ವರ್ಣನೆ ಮಾಡಿದ್ರಲ್ಲ ಈ ಮೂರ್ತಿಗಳನ್ನು ಚೆನ್ನಾಗಿ ಅಂತ ತಯಾರು ಮಾಡ್ಯಾನ್ರಿ ಈ ಮೂರ್ತಿಗಳನ್ನು ಎಷ್ಟು ಚೆನ್ನಾಗಿ